ಹಲೋ ಅಮ್ಮ, ಏನು ಮಾಡ್ತಿದ್ದಿ? ಏನೂ ಇಲ್ಲ ಕತೆ ಹೇಳವ. ಮತ್ತು ಐದಾರು ಸತಿ ಫೋನ್ ಮಾಡ್ರಿ ಈಗ ಎತ್ತುತ್ತಾ ಇದೆಯಾ? ಅದ ಆಚೆಲಿದ್ದೆ ಕಣವ, ಕೇಳಿಸ್ನಿಲ್ಲ, ಒಳಗೆ ಮಡಗಿದೆ. ಆಚೆಲಿದ್ದೆ ನಾನು, ಆಚೆ ಕೂತಿದ್ದೆ, ಕೇಳಿಸ್ನಿಲ್ಲ ಕತೆ ಹೇಳು ಮಗಳೇ. ಆಯ್ತು ನಾಷ್ಟ? ಹ್ಞೂ ಆಯ್ತು. ಅದೇ ಸಪ್ಕಿದೆಯೇ? ಏನೂ ಇಲ್ಲ ಕಣವ. ಏನು ಹೇಳಮ್ಮ, ಯಾಕಮ್ಮ, ಯಾಕೆ ಏನಾಯ್ತು, ಯಾಕೆ ಸಪ್ಕಿದ್ದಿ ಹೇಳು. ಅಲ್ಲ ಕಣವ, ಅಲ್ಲ ನಾನು ಏನು ಮಾಡಿದ ಮಗ, ನಿಮ್ಗೆ ಹಂಗೆ ಹೇಳ್ತಿ ನನ್ನ ಕಂಡ್ರಂಗ ಆಡ್ತಾಳಲ್ಲ. ಏನಂತೆ? ಆ ನಾನು ಕೆಂಪಕ್ಕನ್ನು ಅವಳು ದೂರ ಮಾಡ್ಬಿಟ್ಟಿದ್ದನಂತೆ. ಅವಳು ಇವಳ ಶಾಂತ ಅವಳಲ್ಲ, ಶಾಂತನ ಕೂಟೆ ಮಾತಾಡ್ಕೊಂಡು ನಿಂತಿದ್ಲು. ಅವತ್ತು ಸುಬ್ಬಣ್ಣ ಮಟನ್ ತಂದು ಕೊಟ್ಟಿತ್ತು ಅಂತ ಹೇಳದ್ನಲ್ಲ ನಿನಗೆ. ಕೆಂಪಕ್ಕ ನಾವೆಲ್ಲ ಊಟ ಮಾಡ್ದ ಕಣವ, ಮಾಡ್ಕೊಂಡು ಜೊತೆಲೆ ಊಟ ಮಾಡ್ದು ಅಂತ ಹೇಳಿಲ್ವಾ? ಅದನ್ನ ಇವಳು ಬಾರ್ ತಂದು ಕೊಡೋದು ಮಾತ್ರ ನೋಡೋಳೆ, ಎಲ್ಲೋ ಕೆಂಪಕ್ಕನ್ ಗೊತ್ತು ಅಂತ ಅನ್ಕೊಂಡಿಲ್ಲ ಇವಳು. ನಾನು ತರ್ಸ್ಕೊಂಡು ತಿಂದೀನಿ ಅನ್ಕೊಬಿಟ್ಟು ಏನು ಬಾಯಿ ಬಂದಂಗೆ ಏನೇನೋ ಮಾತಾಡೋಳು ಕಣ್ಮಗ. ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ನನಗಂತುವೆ, ಒಸಿ ಬೇಜಾರಾಗ್ನಿಲ್ಲ. ಅಲ್ಲ ಕಣ್ಮಗ, ನನ್ನ ಪಡಗ ನಿದ್ರು ಇವಳು ಯಾಕೆ ಹಿಂಗಾಡೋಳು, ದುಡ್ಡು ದುರಂಕಾರ ದೌಲತ್ತಿಂದ ಹಿಂಗೆ ಆಡ್ತಾಳಲ್ಲ. ನಾನೇನು ಬೇಕು ಅಂತ ತರ್ಸ್ಕೊಂಡು ತಿಂದಿದ್ನ ನಿನಗೆ ಹೇಳ್ದೆ ನಾನು ಅವತ್ತು ಆ ಗಂಟೆಲೆ ಫೋನ್ ಮಾಡಿ ಹಿಂಗೆ ತಂದು ಕೊಟ್ಟದೆ ಕಣವ. ಕೆಂಪಕ್ಕನಿಗೂ ಫೋನ್ ಮಾಡಿದೆ ಮಾಡು ಅಂತದೆ. ನನಗೆ ಬೇಜಾರು, ಯಾರೇನು ಅನ್ಕೊಂಡಾರೋ ಏನು ಅನ್ಕೊಂಡು ಬೇಜಾರಾಯ್ತದೆ ಕಣವ ಅಂತ ನನ್ನಿಲ್ವಾ ಹೇಳಿ ನೀನೇ. ಇವತ್ತು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಕಣ್ಮಗ, ನನಗೆ ಎಷ್ಟು ಬೇಜಾರಾಯ್ಕಿಲ್ಲ. ಹೇಳ್ಬೇಕಾಗಿತ್ತು ನೀನು, ಹೇಳಮ್ಮ ನೀನು, ಹೇಳು ನೀನು. ಅಲ್ಲ ಚೆನ್ನಾಗಿ ಉಗಿಲಿ ಕೆಂಪಾಟಿಗೆ ಹೇಳಿದ್ರೆ ಹೆಂಗೆ ಉಗಿತದೆ ಅಂತ ಗೊತ್ತಿಲ್ಲ. ಹೇಳು ನೀನು, ಉಗಿಲಿ ಚೆನ್ನಾಗಿ ಕ್ಯಾಕುಡ್ಸ್ ಮಕ್ಕೆ ಉಗ್ದಾಗಲೇ ಗೊತ್ತಾಗೋದು ಕತೆ ಅವಕ್ಕೆ. ಅಲ್ಲ ಕಣಮ್ಮ, ಏನು ಅನ್ಕೊಬಿಟ್ಟಿದ್ದಾಳು, ಏನು ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ದಾಳ. ಏನೋ ಓಲಿ ಅಂತ ನಾವು ಸುಮ್ಮನಿದ್ರೆ ಇದೇನಮ್ಮ ಹಿಂಗೆ ಭಾಳ ಅತಿ ಆಯ್ತದೆ ಗಂಗೆ ಅಂಟಿದ್ದು. ಆಯ್ತು, ನಾವು ಏನತ್ತಾಗ ಹೋಗ್ಲಿ ಬಿಡು ಅನ್ಕೊಂಡು ನಾವು ಆ ಮುಗಿನ ನೋಡಿದ್ರೆ ಆ ಮುಗಿನ ಸತ್ ಬಂದಾಗ ಕರೆದ್ರೆ ಏ ಹೋಗ್ಬೇಡ ಬಾಲ ಅನ್ಕೊಂಡು ಒಳೆ ಕೆಳ್ಕೊ ಹೋಯ್ತದೆ. ನಾನು ಏನಾರು ಮಾಡ್ಕೊಳ್ಳಿ ಅವ್ರ ಮಕ್ಳಲ್ವ ಅನ್ಕೊಂಡು ಸುಮ್ಮನಿದ್ದೆ. ನಮ್ಗೆ ಯಾಕೆ ಬಿಡು ಬೇಡ, ಅವ್ರಿಗೆ ಬೇಡದವ್ರದ್ದು ನಮ್ಗೆ ಯಾಕೆ ಅನ್ಕೊಂಡು ನಾನು ಸುಮ್ಮನೆ ಆದೆ ತಾನೇ. ಅಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಬಂದಾಗೆಲ್ಲ ಅಷ್ಟು ಆಸೆ ಮಾಡ್ತಿದ್ದವ್ರು ಇದ್ದಕ್ಕಿದ್ದಾಗ ಹಿಂಗೆ ಆಗೋದಲ್ಲ ಯಾಕೆ ಹಂಗಾಡೋದು? ಆಯಿತು, ಕೆಂಪಟ್ಟಿ ನನ್ ಕೊಟ್ಟು ಮಾತಾಡ್ತದಲ್ಲ, ಅದಕ್ಕೆ ಅವಳು ಹಂಗೆ ಹೊಟ್ಟೆ ಉರಿ ಕಣ್ಮಗ. ಈಗ ನಾವು ಏನು ಮಾಡವ, ನಾವು ಆಗ್ಲಿಂದನೂ ಚೆನ್ನಾಗಿವಿ, ಈಗೇನು ಈ ಹೊಸ್ದಾಗಿ ಚೆನ್ನಾಗಿದ್ದಾವೆ. ಮಧ್ಯದಲ್ಲಿ ಎಲ್ಲೋ ನನ್ನಿಂದ ನಾನು ಹಾಳು ಮಾಡ್ಕೊಂಡಿದ್ದೆ ಅಷ್ಟೇ. ಅಷ್ಟು ಬಿಟ್ರೆ ಕೆಂಪಕ್ಕ ಯಾವತ್ತೂ ನನ್ನ ಕೈ ಬಿಟ್ಟಿತ್ತಿಲ್ಲ. ಯಾವತ್ತಿಗೂ ಅಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅಷ್ಟು ಚೆನ್ನಾಗಿದ್ದು. ಹಾಂ, ಇವಳು ಈ ಥರ ಆಡಿದ್ರೆ ಹೆಂಗೆ ಮಗ, ಹೆಂಗೆ ಮಾಡ್ಬೇಕು ಹೇಳು, ಏನೊಂಚೂರು ಗೊತ್ತಾಗಕ್ಕಿಲ್ವಾ ಯಾವ ಥರವ? ಈಗ ನಮ್ಮನೆ ಸುದ್ದಿ ತಗೊಂಡು ಇನ್ನೊಬ್ರ ಕೂಟ ಹೇಳ್ಕೊ ಮಾತಾಡ್ತಾಳೆ, ನನ್ಗೆ ಎಷ್ಟು ಬೇಜಾರಾಯ್ಕಿಲ್ಲ. ಶಾಂತನ ಕೂಟ ಹೇಳ್ಕೊಂಡು ಬೀದಿಲಿ ನಿಂತವ್ರೆ ಇಬ್ರು. ನನ್ನ ಕಂಡಿಗೆ ಹಂಗುಸಂಗೆ ಮಾತಾಡೋದ್ಲು. ಅದಕ್ಕೆ ಹೋಗಿ ಕೇಳಿದೆ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು ಅಂತವ.
ಹ್ಞೂ ಏನಂದ್ಲು? ಅದೇ ಅಂದೆ ನಾನು, ಅವ್ವ ನಾನು ಏನು ತರ್ಸ್ಕೊಂಡ್ ತಿಂದಿತ್ತಿಲ್ಲ, ಈ ಥರಕ್ಕೆ ಈ ಥರ ಹಿಂಗೆ ಕಾರ್ತಿಕ ದಿವಸ ತಗೊಂಡು ಹೋಗ್ಬಿಟ್ಟಿತ್ತಂತೆ. ಕಾರ್ತಿಕ ತಿಂಗಳು ನಾವು ತಿನ್ನಕ್ಕಿಲ್ಲ, ನಾವು ಯಾಕೆ ತಂದಿದ್ದೀರಿ ಅಂದಿದ್ದಕ್ಕೆ ನಮ್ಮ ಮನೆಗೆ ಕೋವ ಮಾಡು ಅಂದ್ಬಿಟ್ಟು ತತ್ತು. ಅಷ್ಟೊತ್ತಿಗೆ ನಾನು ಕೆಂಪಕ್ಕಂಗೆ ಫೋನ್ ಮಾಡಿ ಹೇಳ್ಬಿಟ್ಟೆ ಇಸ್ಕೊಂಡಿದ್ದು. ಕೆಂಪಕ್ಕ ಇಸ್ಕೊಂಡು ಮಾಡವ ನಾನು ಬರ್ತೀನಿ ಅಂದಿದ್ದಕ್ಕೆ ಇಸ್ಕೊಂಡಿದ್ದು. ಜೊತೆಲೆಲ್ಲ ಕುತ್ಕೊಂಡು ಊಟ ಮಾಡೀವಿ. ಈ ಮಾತು ವಾಪಸ್ ತಗೊಂಡು ನಿಂಗೆಲ್ಲ ಮಾತಾಡಬೇಡ ನೀನು ಕನ್ಗಂಗೆ ಅಂತ ಅಂದೆ ನಾನು. ಹಿಂಗೆಲ್ಲ ಮಾತಾಡಬೇಡ ಬಾಯಿಗೆ ಬಂದಂಗೆ ನೀನು ಅಂದಂಗೆಲ್ಲ ಅನ್ಸ್ಕೊತಾರೆ ಅಂದ್ಬಿಟ್ಟು ಅಂದ್ಬಿಟ್ಟು ಅಂದೆ. ಅಲ್ಲ ಇವಳಿಗೇನು ಗೊತ್ತಾಯ್ಕಿವ ತೂ, ನಿಜವಾಗ್ಲೂ ಸಖತ್ ಬೇಜಾರಾಗ್ಬಿಟ್ಟದೆ ನನಗೆ ಕಣ್ಮಗ. ಏನು ಹಿಂಗೆ ಹೊಟ್ಟೆ ಉರಿ ಮಾಡಾಳ ಇವಳು. ಕೆಂಪಾಕೊಂಡ್ ಕೂಡ ಚೆನ್ನಾಗಿವಿನಿ, ಆಮೇಲೆ ಯಸೋದಿ ಬೇರೆ ಬಂದದಲ್ಲ, ಯಸೋದಂಟಿ ಅವಳು ಕೊಟ್ಟು ಚೆನ್ನಾಗಿವ್ನಿ ಅಲ್ಲ. ನೆನೆ ದಿವಸ ವಡೆ ಪಾಯಸ ಮಾಡ್ಬಿಟ್ಟು ಯಸೋದಂಟಿ ಬಂತವಿದೆ, ಏನು ಮಾಡಿದ್ದಿಲ್ವಲ್ಲ ಪಾಪ. ಅವಳು ಹೋದ್ರೆ ಮಗ ಓಸಿಗೆ ಎಲ್ಲ ಕಣವ, ಬರೋ ಗಂಟ್ಲುವೆ ವಡೆ ಮಾಡೋದು, ಬೋಂಡ ಮಾಡೋದು, ಹಾಲು ಕೀರು ಬೋ ಅದು ಇದು ಅನ್ಕೊಂಡು ಮಾಡ್ತಾ ಇರೋದೆ ಕಣ್ಮಗ. ಸಣ್ಣ ಮುಟ್ಲು ಏನೇನಾರು ಮಾಡೋದು ಕೊಡೋದು, ತಿನ್ನಿ ತಿನ್ನಿ ಅಂತವ. ಒಸಿ ಬಾವಣ್ಸಕ್ಕಿಲ್ಲ, ಒಸಿ ಆಸೆ ಮಾಡಕ್ಕಿಲ್ಲ ಹೋದಾಗ. ಈಗ ನಮ್ಮ ಮನೆಗಳಿಗೆ ಬಂದಾಗ ನಾವು ಅಚ್ಚುಕಟ್ಟಾಗಿ ಭಾವಣಿಸ್ತಿಲ್ಲ ಅಂದ್ರೆ ನೋಡು ಇವರು ನಾವಷ್ಟು ಆಸೆ ಮಾಡ್ತೀವಿ, ಇವರೆಲ್ಲ ಆಸೆ ಇಲ್ವಲ್ಲ ಅನ್ಕೊಳಕ್ಕಿಲ್ವ. ಆವತ್ತಿಂದನೂ ಏನು ಮಾಡಿತ್ತಿಲ್ಲ ಕಣವ. ನೆನ್ನೆ ದಿವಸವ ಇದನ್ನ ನೀನು ಬರ್ತೀನಿ ಅಂತ ಅಂದಲ್ಲ, ಯಾಕೆ ಬರ್ನಿಲ್ಲ ಅಂತಾನೆ ನೀನು? ಇವರು ಬರೋ ಸಂಜೆ ಆಯ್ತು, ಅಷ್ಟೊತ್ತಿನಲ್ಲಿ ಏನೋ ಹೋಗೋದು ಬಿಡೋತ್ತಾಗೆ ಅಂತ ಅಂದ್ರು ಕಣಮ್ಮ. ಹ್ಞೂ ಹೇಳು. ಆಮೇಲೆ ಆಗ ವಡೆ ಪಾಯಸ ಮಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಎಲ್ಲ ಇದ್ವಲ್ಲ, ಗಮ್ಮತ್ತಿತ್ತಲ್ಲ. ಎಲ್ಲ ಕೊಡ್ನಿಲ್ಲ ಅಂತವ ಕಣೆ, ಏನೋ ಕಡೆ ಒಟ್ಟಿಗೆ ಹಂಗ ಆಡ್ತಾ ಕುಂತವಳೆ. ಅಲ್ಲ ಕಣ್ಮಗ, ಕೊಟ್ರು ಇಸ್ಕೊಳಕಿಲ್ಲ. ಕೊಡಕ್ಕೆ ಹೋಗಿದ್ಕೆ ನೀನು ಬಂದಾಗ ಒಂದ್ಸತಿ ಕಬಾಬ್ ಮಾಡಿದಾಗ ಕೊಡಕ್ಕೆ ಹೋಗಿದ್ಕೆ ಬೇಡ ಅನ್ನಿಲ್ವ ಅವಳು? ಅನ್ನಿಲ್ವ? ನಾನೇ ತಾನೇ ಹೇಳಿದ್ ನಿನಗೆ, ಅಮ್ಮ ಏನು ಗೊಗೇರಿ ಬೇಡ ಕಣಮ್ಮ ಅವರು ಬೇಡ ಅಂತ ಅಂದ್ಮೇಲೆ ಇನ್ನೇ ಗೊಗೇರಕ್ಕೆ ಹೋದಿ ನೀನು, ಏನು ಗೊಗೇರಿ ಬೇಡ ಕಣಮ್ಮ ಅಂತ ನಾನೇ ಹೇಳಿದ್ನಲ್ಲ ಇನ್ನೇನು. ಬೇಡ ಬಿಡಮ್ಮ, ಸುಮ್ಮನೆ ತಲೆಗೆಡ್ಸ್ಕೊಬೇಡ, ಸುಮ್ಮನಿರಮ್ಮ. ಯಾಕೆ ತಲೆಗೆಡ್ಸ್ಕೊಂಡು ನೀನು ಸುಮ್ಮನೆ? ನನಗಂತೂ ಭಾಳ ಬೇಜಾರಾಗ್ಬಿಟ್ಟಿದೆ ಕಣ್ಮಗ, ಹಿಂಗೆ ಆಡ್ತಾಳ ಮಗ ಇವಳು. ಮನೆಯೊಳಗೆ ಇವಳೆ ಇವಳು ಲೂಸ್ ಬಿಟ್ಕೊಟ್ರೆ ಜನಗಳು ಆಡ್ಕೊಳಕಿಲ್ವ? ಸುಮ್ಮನೆ ಒಂದು ಕೊಂಬತ್ತು ಸೇರಿಸಿ ಹೇಳ್ತಾಳಲ್ಲ, ಏನೋ ಸುಬ್ಬಣ್ಣಗೂ ನನಗೂ ಏನೋ ಸಂಬಂಧ ಇರಬೇಕು ಅನ್ನಂಗೆ ಹಿಂಗೆ ಮಾತಾಡ್ತಾಳೆ. ಥೂ, ನಿಜವಾಗ್ಲೂ ಅಣ್ಣಂಗೆ ಹೋಗಿ ಏನೋ ಇನ್ನೊಂದ್ ದಿವಸ ಮನೆ ತಗ ಬರ್ಬೇಡ ಕಣ ಅಂತ ಬೋದ್ ಬಿಡೋಣಷ್ಟು ಕೋಪ ಬಿಟ್ಟದ ನನಗೆ. ಅಮ್ಮ ಮಾತಾಡ್ಕೊಂಡ್ರು ಮಾತಾಡ್ಕೊಳ್ಳಿ, ಕೆಂಪಿ ಅಂಟಿ ಕೇಳಬೇಕು, ನೀನು ಮಾತಾಡ್ಬೇಕು, ನೀನು ಯಾಕೆ ತಲೆಗೆಡ್ಸ್ಕೊಂಡು? ಕೆಂಪಿ ಅಂಟಿನೇ ಮಾಡಕ್ಕೆ ಹೇಳಿದ್ಮೇಲೆ ಇನ್ಯಾಕಮ್ಮ ತಲೆಗೆಡ್ಸ್ಕೊಂಡು ನೀನು? ಸುಮ್ಮನಿರಮ್ಮ ನೀನು, ಬೇಜಾರು ಮಾಡ್ಕೋಬೇಡ. ಬೇಜಾರು ಅಂತ ಅಲ್ಲ ಕಣ್ ಮಗ, ಹೇಳ್ತಿ ನನಗೆ ಎಷ್ಟು ಮನ್ಸಿಗೆ ನೋವಾಯ್ಕಿಲ್ಲ ಮಗ, ಎಷ್ಟು ನೋವಾಯ್ಕಿಲ್ಲ ಹೇಳು. ಥೂ, ನನಗಂತೂ ತಲೆ ಕೆಟ್ಟಿ ಕೆರೆ ಇಡ್ದಂಗೆ ಆಗ್ಬಿಟ್ಟದೆ ಕಣ್ ಮಗ ನಿಜವಾಗ್ಲೂ. ಏನು ನಾವು ಎಷ್ಟೇ ಒಳ್ಳೆತನದಲ್ಲಿ ಇದ್ರು ಜನಗಳು ನಮ್ಮನ್ನ ಒಳ್ಳೆತನದಲ್ಲಿ ಇರೋಕೆ ಬಿಡಕ್ಕಿಲ್ವಲ್ಲ. ಏ ಥೂ, ಹೊಸಿ ಬೇಜಾರಾಗಿಲ್ಲ ಕಣ್ಮಗ ನನಗಂತೂ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಥೂ, ಅದಕ್ಕೆ ಇವತ್ತಗೆ ಏನು ಕೆಲ್ಸಕ್ಕೆ ಹೋಗ್ನಿಲ್ಲ ಉಳ್ಕೊಂಡೆ ಬೇಜಾರ್ಗೆ. ಅಮ್ಮ ನಾನು ಹೇಳ್ತೀನಿ ಕೇಳು, ಹೋಗ್ಬಿಟ್ಟು ಒಪ್ಸು ನೀನು. ಇದನ್ನ ಹಿಂಗೆ ಸುಮ್ಮನೆ ಬಿಟ್ರೆ ನೀನು ಓಲಿ ಓಲಿ ಅನ್ಕೊಂಡು ನೀನು ಸುಮ್ಮನೆ ಬಿಟ್ರೆ ನೀನು ಸರ್ ಬರೋಕಿಲ್ಲ. ಅಯ್ಯೋ ಬೇಡ ಬಿಡವ, ಈಗ ಆಲೆ ಅವರು ಸರಿಯಾಗಿ ಮಾತಾಡ್ತಾ ಇಲ್ಲ. ಅದೇನೋ ಅವ್ರ ಅಪ್ಪನ ಮನೆಯವ್ರ ಮೇಕೆ ಅವ್ರ ಅಣ್ಣದಿರ್ ತಮ್ಮದಿರ್ ಮೇಕೇನೋ ಕೇಸ್ ಹಾಕೊಂಡು ಆಸ್ತಿಗೆ ಅನ್ಕೊಂಡು ಗಂಗಟ್ಟಿ ಕೇಸ್ ಹಾಕೊಂಡು ಅವಳೆ ಅನ್ಕೊಂಡು ಅವತ್ತು ಬಂದಿದ್ರು ಅವರು ತಮ್ಮದಿರು. ಆ ಕೆಂಪಕ್ಕ ಜೊತೆ ಕರ್ಕೊಂಡೋಯ್ತಲ್ಲ, ಆಗ ಬಾಯಿಗೆ ಬಂದಂಗೆ ಕೆಂಪಕ್ಕನಿಗೂ ಮಾತಾಡೋದ್ಲಂತೆ.
ಆವತ್ತಿಂದನೇ ಅವ್ರು ಸರಿಯಾಗಿ ಮಾತಾಡ್ತಾ ಇಲ್ಲ. ಅದ್ರ ಮಧ್ಯದಲ್ಲಿ ಇದನ್ನು ಬೇರೆ ಹೇಳಿದ್ರೆ ಅದೇ ಹಾಕ್ಬೇಕು. ಅವ್ರ ಅಕ್ಕ ತಂಗಿಯರ್ ದೂರ ಮಾಡಿ ನಾನು ಯಾಕವ ಕರ್ಮ ಕಟ್ಗಳನೆ ಯಾಕೆ ಬೇಕು ಹೇಳು ನನಗೆ. ಹಂಗ ಅನ್ಕ ಅನ್ಕ ಕೂತ್ಕೊಂಡ್ರೆ ನೀನು ಸರಿ ಬಿಡು. ಹಂಗ ಅನ್ಕ ಕೂತ್ಕೊಂಡ್ರೆ ಇನ್ನೂ ಹೆಚ್ಕೊತಾಳಬ್ಬ, ಇನ್ನೂ ಮಾತಾಡ್ತಾಳೆ. ಅವಳು ಮಾತಾಡ್ದಂಗೆಲ್ಲ ಮಾತಾಡ್ಸ್ಕೊಳಕತ್ತದಮ್ಮ. ಓ, ನೀ ಸುಮ್ಮನಾದ್ರೆ ಈಗ ಎಲ್ಲ ನಿಜವೇನು ಅದಕ್ಕೆ ಸುಮ್ಮನಾದ್ಲು ಅಂತಾಳೆ. ನೀನು ಹೋಗಿ ಹೇಳು, ನೀನು ನೀನು ಹೇಳೋದೇ ಸರಿ ನೀನು. ಓ, ಸುಮ್ಮನಾದ್ರೆ ನೋಡ್ಕೊಂಡು ನಿನ್ ಮೇಕೆ ಹೇಳ್ತಾಳೆ, ಎಲ್ಲೋ ಇವಳು ಮಾಡಿರೋದೇ ನಿಜವೇನೋ ಅಂತ. ಈಗ ಶಾಂತ ಆಂಟಿ ಏನು ಅನ್ಕೊಳಕಿಲ್ಲ, ಅಷ್ಟೆಲ್ಲ ಬಿದಿಲ್ ನಿಂತ್ಕೊ ಮನ ಮರೋದಿ ಕಳೆದ್ರು ಹೇಳ್ನಿಲ್ಲ ಅಂದ್ರೆ ಏನೋ ಇವ್ರಿಬ್ರು ಮಧ್ಯದಲ್ಲಿ ಅದೇ ಅನ್ಕೊಳಕಿಲ್ವಾ? ಅದೇ ಹಾಕ್ಬೇಕು. ಅತಿ ಒಳ್ಳೆತನೂ ಒಳ್ಳೇದಲ್ಲ. ಹೋಗಿ ಹೇಳು ನೀನು. ಹಿಂಗಿಂಗ ಆಡ್ತಾರಲ್ಲ ಕೈ, ನೀನು ಹೇಳ್ಬೇಕ ಹೇಳಿದ್ದು ಅಂದ್ಬಿಟ್ಟು ಹೋಗಿ ಚೆನ್ನಾಗಿ ಹೋಗಿಲಿ. ಅಯ್ಯೋ, ಏನು ಮಾಡೋಣ ಏನೋ ಅಂತಾನೆ ಗೊತ್ತಾಯ್ತಿಲ್ಲ ಕಣವ ನನ್ಗಂತುವೆ. ತಲೆ ಕೆಟ್ಟು ಕೆರಡ್ದಂಗೆ ಆಗ್ಬಿಟ್ಟದೆ. ತಲೆಗೆಡ್ಸ್ಕೊಬೇಡ ಹೋಗಮ್ಮ. ಏ, ನೀನು ತಪ್ಪು ಮಾಡಿದ್ರೆ ಭಯ ಪಡ್ಬೇಕು. ನೀನ್ ಯಾಕೆ ಭಯ ಪಟ್ಟಿ? ನೀನ್ ಯಾಕೆ ಚಿಂತೆ ಮಾಡಿ ನೀನು? ಅದೇನೋ ಅಂದಂಗಾಯ್ತು. ಅವ್ರಿಗೆ ಏನಂಗೆ ದುರ್ಬುದ್ಧಿಗಳು ಕಲ್ತಿದ್ದಾವೋ ಆ ದುರ್ಬುದ್ಧಿಗಳು ಅವ್ರಿಗೆ ಒಳ್ಳೇದು. ಸುಮ್ಮನಿರು, ನೀನು ಬೇಜಾರು ಮಾಡ್ಕೋಬೇಡ ನೀನು. ಸರಿ ಬಿಡವ. ಮಕ್ಕಳು ಆ ಪುಟ್ಟಿ ಕರ್ಕೊಂಡೋಗಿ ಹೆಸ್ವರ್ ಬಿಟ್ಬಿಟ್ಟು ಬಂದೆ. ಅವ್ನು ಸ್ಕೂಲ್ಗೆ ಹೋದ. ಒಂದ್ ನಾಲ್ಕು ಬಟ್ಟೆ ಇದ್ದು ಅದಕ್ಕೆ ಒಗ್ದಾಕದ ಅಂದ್ಬಿಟ್ಟು ಉನಿ ಹಾಕ್ತೆ. ಅಷ್ಟೊತ್ತು ಫೋನ್ ಮಾಡೋ ತಡಿಲ್ ನಿನ್ಕೊಟ್ಟೆ ಏನು ಮಾಡ್ತೀನಿ ಅಂತ ಕೇಳೋದತ್ ಮಾಡಿದೆ. ಸುಮಾರು ಸತಿ ಮಾಡಿದೆ, ಎತ್ನಿಲ್ವ ಅಂದ್ಬಿಟ್ಟು ತಿರ್ಗಾ ಮಾಡಿದೆ. ಬಟ್ಟೆ ಉನಿ ಹಾಕಿವ್ನಿ, ಒಗಿಬೇಕು. ಬತ್ತಿ ಅನ್ಕೊಂಡು ಹೆಂಗೋ ಎಸದಾಗ ಕೆಂಪಕ್ಕೋರ್ಕು ಅಂದ್ಬಿಟ್ಟು ನಿಮ್ಗೆ ಅಂದ್ಬಿಟ್ಟು ಎಲ್ಲ ಪಾಯಸ ಮಾಡಿದೆ ಕಣವ. ಹೊಸಿ ಚೆನ್ನಾಗಿದ್ದಿದ್ದೆಲ್ಲ ಪಾಯಸ ಮಾಡಿ ವಡೆ ಎಲ್ಲ ಮಾಡಿದ್ದೆ. ಬರ್ಬೇಕು ತಾನೆ ನೀವು? ಅವ್ರು ಬಂದಾಗಲೇ ಏಳು ಗಂಟೆ ಆಗಿತ್ತು. ಇನ್ನೇನು ಅಷ್ಟೊತ್ತಿನಲ್ಲಿ ರೆಡಿ ಆಗಿ ತಿರ್ಗ ಯಾರು ಬಂದು ತಿರ್ಗ ಹೋದಾರ ತೆದ್ದು ಓಡ್ ಬರಬೇಕು. ಅದಕ್ಕೆ ಅಂತ ಬರ್ಲಿಲ್ಲ ಬಿಡು, ರಜೆ ಗಿಜೆ ಸಿಕ್ಕರು ಬರ್ತೀನಂತೆ. ಸರಿ ಕಣವ, ಆಯ್ತು. ಹೇಳು ನೀನು, ಸುಮ್ಮನಾಗ್ಬೇಡ ಕಣಮ್ಮ, ಹೇಳು ನೀನು. ಅಯ್ಯೋ, ನೋಡದ ಬಿಡವ, ನೋಡದ ಗಿಡದ ಅನ್ಕೊಬೇಡ ನೀನು, ಹೇಳಮ್ಮ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.